ರಂಗೋಲಿ ಹಾಕೋದೆಲ್ಲ ಮುಗೀತು ನೋಡ್ರಿ. ನಮ್ಮ ದೇವ ಬಂದ ಈಗ. ಅವನು ನೋಡ್ರಿ, ಕೂದಲಿಗೇನೋ ಹೇರ್ ಜೆಲ್ ಹಚ್ಕೊಂಡು ಸ್ಟೈಲ್ ಮಾಡ್ಕೊಂಡು ಬಂದ ನೋಡ್ರಿ. ಭಾರಿ ಸ್ಟೈಲ್ ಮಾಡ್ತಾನೆ ರೀ ನಮ್ಮ ದೇವ. ನೋಡ್ರಿ ಹೆಂಗೆ ಹೇಳ್ತಾನೆ ಇವಾಗ.
ತೋರ್ಸು ತೋರ್ಸು. ಜೆಲ್ ಹಚ್ಕೊಂಬಂದಿದೆ. ವೆರಿ. ಯಾಕೆ ಹೊಸ ಸ್ಟೈಲ್?
ಸುಮ್ಮನೆ.
ಹಾಂ ಹಾಂ.
ಸ್ಕೂಲಾಗೆಲ್ಲ.
ಸ್ಕೂಲಾಗೆಲ್ಲರೂ ನೋಡ್ಬೇಕಂತ. ಸ್ಕೂಲಿಗೆ ಹೋಗೋ ಹುಡುಗರು ಅಷ್ಟು ಸ್ಟೈಲ್ ಮಾಡಬಾರ್ದು. ತೋರ್ಸು ಕರೆಕ್ಟ್. ಇಲ್ಲೇ ನೋಡಿ, ಇಲ್ಲೇ ನೋಡಿ, ಇಲ್ಲೇ ನೋಡಿ. ಇಲ್ಲಿ ಇಲ್ಲೇ ಪ್ಲೇಸ್ ಖಾಲಿ ಖಾಲಿ ಅನಿಸ್ತದೆ ಇಲ್ಲಿಗ. ಇಲ್ಲಿ ನೋಡಿ, ಸ್ವಲ್ಪ ಈ ಕಡೆ ಬರ್ಬೇಕು ಅವು. ಸ್ವಲ್ಪ ಏರ್ಸ್ ಬರ್ಬೇಕು ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿಗ. ಇನ್ನೊಂದು ಸ್ವಲ್ಪ ಈ ಕಡೆ, ಇನ್ನೊಂದು ಸ್ವಲ್ಪ ಈ ಕಡೆ ಬರ್ಬೇಕು. ಚೆನ್ನಾಗಿ ಕಾಣಲ್ಲ ಇದು. ಮೊದಲಿಂದ ಚೆನ್ನಾಗಿತ್ತು ನಿನ್ಗೆ. ಫೇಸ್ ತೋರಿಸು. 7:30ಗೆಲ್ಲ ಏನು ದೇವಂದಾಯ್ತು ಈಗ ನಿಂದ. ಹಿಂದೆ ಎಮ್ಮೆ ಗ್ರೂಪ್ ಡ್ರೆಸ್ಸಾ ಗೊತ್ತದ? ಹಾಂ, ರೆಡ್ ಗ್ರೂಪು. ಹ್ಞೂ, ಏನು ನಾಷ್ಟ ಆಯ್ತಾ ಇಲ್ಲ? ಏನು ನಾ ಇಲ್ಲ ಚಾಯ್ ಹಿಂದೆ. Very good. ನಿಮ್ಮಣ್ಣ? ಅಯ್ಯೋ, ಟೈಮು 7:45 ಆಯಿತು. ಇನ್ನ ಮಕ್ಕೊಂಡನ? ಹಂಗಸ್ ಹೆಂಗ ಹಂಗಸ್ತಿದ್ದಲ್ಲ? ಕ್ಯಾಮ್ರಾ ಐತಲ್ಲ ಈಗ. ಹಂಗಸಮ್ಮ, ಹೆಂಗ ಹಂಗಸ್ತಿದ್ದಲ್ಲ ನನಗ? ಹಾಂ, ಮಾಡ್ತೀನಿ ತಡಿ. ನೀನು ಹಂಗೆ ಸಂಬಂಧ ಕ್ಯಾಮ್ರಾ ಆನ್ ಮಾಡ್ತೀನಿ ಮಗಳೇ. ಇನ್ಮೇಲೆ ಹಂಗೆ ಮಾಡ್ತೀನಿ ತಡಿ.
ಇಲ್ಲಿ ನೋಡ್ರಿ, ನಮ್ಮ ದೇವ್ರ ಪೂಜೆ ಎಲ್ಲ ಮುಗೀತು. ಹೂವು ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ಸಕತ್ತದ. ನಿನ್ನೆ ಪೋಣ್ಸಿದ್ನಲ್ಲ ರೀ, ಎಷ್ಟು ಚೆನ್ನಾಗಿ ಕಾಣಕತ್ತದ ನೋಡ್ರಿ. ಇವತ್ತು ನಾಷ್ಟಕ್ಕೆ ನೋಡ್ರಿ, ಜೋಳದ ಹಿಟ್ಟಿಂದು ನೀರು ದೋಸೆ ಮಾಡಕತ್ತೀನಿ ರೀ. ಇಷ್ಟು ಸೂಪರ್ ಆಗಿತ್ತು ರೀ ದೋಸೆ. ರವೆ ದೋಸೆನೂ ಇದ್ರ ಮುಂದೆ ಏನು ಮಾಡಲ್ಲ ನೋಡ್ರಿ. ಕಡೆಗೆ ನನ್ನ ಮಗಳು ಬಾಯಿ ಬಿಟ್ಲು ನೋಡ್ರಿ, ಹೆಂಗಾಗ್ಯದ ಹೆಂಗಾಗ್ಯದ ಅಂತ ಕೇಳಿದೆ. ರವೆ ದೋಸೆ ಇದ್ದಂಗೆ ಐತೆ ನೋಡಮ್ಮ, ಜೋಳದ ಹಿಟ್ಟಿಂದ ಅಂತ ಗೊತ್ತೇ ಆಗಲ್ಲ ಅಂತಂದ್ರು. ಕ್ಯಾಮ್ರಾ ಇದ್ದರೆ ಮಾತಾಡಲ್ಲ ರೀ ಅವರು. ಅಪ್ಪ ಮಕ್ಕಳು ಯಾರೂ ಇನ್ನು ಹೇಳಂಗಿಲ್ಲ, ಸುಮ್ಮನೆ ತಿಂತಾರಷ್ಟೇ. ಕ್ಯಾಮ್ರಾ ಇಲ್ಲಂದರೆ ಹೇಳ್ತಾರೆ ನೋಡ್ರಿ, ಇಲ್ಲಂದ್ರೆ ಅವರು ಮಾತೇ ಆಡಲ್ಲ ನೋಡ್ರಿ. ತೋರಿಸಿನಿ ನಾನು. ಕ್ಯಾಮ್ರಾ ನೋಡಿದರೆ ಮುಗೀತು, ಮಾತಾಡಲ್ಲ. ಮೊಬೈಲ್ ನೋಡಿದರೆ ಬಾಯಿ ಮುಚ್ಚಿಬಿಡ್ತಾರೆ. ಮೊಬೈಲ್ ಆಫ್ ಇತ್ತಂದರೆ ಎಲ್ಲ ಚಂದ ಮಾತಾಡ್ತಾರೆ ನೋಡ್ರಿ. ನಮ್ಮ ಮನೆಗೆ ಹಿಂಗಿದ್ದಾರೆ ನೋಡ್ರಿ ಜನ.
ಎಷ್ಟು ಗರಿ ಗರಿ ಆಗ್ಯಾವ ರೀ, ಸೇಮ್ ರವೆ ದೋಸೆನೇ ನೋಡ್ರಿ, ಗೊತ್ತೇ ಆಗಲ್ಲ ನೋಡ್ರಿ ಜೋಳದ ಹಿಟ್ಟಿಂದಂತ. ನೋಡಿ ಎಷ್ಟು ಚೆನ್ನಾಗಿ ಬಂದ ನೋಡಿ. ಯಾರು ಅನ್ಬೇಕು ಹಿಟ್ಟಿನ ದೋಸೆ ನೋಡಿದ್ರೆ ಟೇಸ್ಟ್ ಆಗ್ಯಾವಿಲ್ಲ? ಹೇಳು ಸ್ವಲ್ಪ ಬಾಯ್ ಬಿಟ್ಟು.
ರವಾ ದೋಸೆ.
ಚೆನ್ನಾಗಾಗ್ಯಾವ ಜೋಳದ ಹಿಟ್ಟಿನ ರೆಸಿಪಿ ತೋರಿಸ್ತೀನಿ ತಡಿ ಯಾವಾಗಲಾದ್ರೂ ಒಂದ್ಸತಿ.
ಖುಷಿ ಆಯ್ತು ನೋಡ್ರಿ, ನನ್ನ ಮಗಳು ಚೆನ್ನಾಗೈತೆ ಅಂದ್ಲು ನನ್ಗೆ. ಮಾಡಿದ್ದು ಯಾರಾದರೂ ತಿಂದ ತಕ್ಷಣ ನಮಗೆ ಚೆನ್ನಾಗೈತೆ ಅಂತ ಹೇಳಿದರೆ ಅದೇ ಖುಷಿ ನೋಡ್ರಿ.
ಏನು ನಾಷ್ಟ?
ದೋಸೆ, ಆಲೂಗಡ್ಡೆ ಪಲ್ಯ.
ಸೇಮ್ ನಾವು ಅಂದರೆ ನಮ್ಮದು ಜೋಳದ ಹಿಟ್ಟಿನ ದೋಸೆ ಫಸ್ಟ್ ಕ್ಲಾಸ್ ಆಗ್ಯಾವ ನೋಡ್ರಿ ದೇವ. ದೋಸೆ, ಮಸಾಲ ದೋಸೆ, ಆಲೂಗಡ್ಡೆ ಪಲ್ಯ.
ಆಲೂಗಡ್ಡೆ.
ಬುತ್ತಿನದೇ ಪಾಪ ಬರೋಲ್ಲ ಯಾಕ?
ಅಕ್ಕಿ ಜಗ್ಗಿ ಲೇಟ್ ಅದ ಆಡ್ತಾಳ.
ಅರಿ ರೆಡಿ ಆದ್ನಾ?
ಹಾಂ.
ವೆರಿ ಗುಡ್ ದೇವಣ್ಣ, ವೆರಿ ಗುಡ್. ಎತ್ತಿಗೆ ಹುಲ್ಲು ಹಾಕಕತ್ತೀರಾ ಇಲ್ಲ?
ಹಾಂ.
ಹಾಕಕತ್ತೀರಾ? ತಿನ್ನಕತ್ತದ?
ಹ್ಞೂ.
Very good. ಜೋಳದ ದೋಸೆ ಅಂತ ಗೊತ್ತಾಗುತ್ತಾ ಇಲ್ಲ? ಹಾಂ, ಟೇಸ್ಟ್ ಹೆಂಗಾಗ್ಯಾವ ಹೇಳು. ಹಾಂ, ಚಲೋ ಆಗ್ಯಾವ ಇಲ್ಲ? ಹಾಂ,
ಮಗಳಿಗೆ ಬಾಯಿ ಬಿಡಿಸಿದ್ದಾಯ್ತು ರೀ. ಈಗ ಅಪ್ಪನ ಸರ್ತಿ ಅದು ಮೆಲ್ಲಕ ಹಾಂ ಚೆನ್ನಾಗಾಗ್ಯದ, ಹಾಂ ಅಷ್ಟೇ ಅಷ್ಟೇ ಗೋಣ್ ಅಳ್ಳಾಡ್ಸಿದ್ರು ನೋಡ್ರಿ. ಅದು ಮೊಬೈಲ್ ತೋರಿಸಿದ್ರೆ ಮತ್ತು ಅದನ್ನೂ ಇಲ್ಲ, ನನಗೆ ಏನೇ ಹೇಳಂಗಿಲ್ಲ. ಇಲ್ಲಿ ನೋಡ್ರಿ, ಮೊನ್ನೆ ಡಬ್ಬ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ನಲ್ರಿ, ರೇಷನ್ ಹಾಕೋದು ಎಲ್ಲ, ರೇಷನ್ ಎಲ್ಲ ತರಿಸಿದ್ನಲ್ಲ ರೀ, ಒಂದು ಸತಿ ಕ್ಲೀನ್ ಮಾಡಿ ಹಾಕಿ ಮುಚ್ಚಿಟ್ಬಿಡ್ತೀನಿ ನೋಡ್ರಿ ನಾನು. ಹಂಗೆ ಇಡಲ್ಲ ರೀ, ಹಂಗೆ ಹಾಕಿದ್ರೆ ಏನಾಗ್ತದೆ, ಅರ್ಜೆಂಟ್ ಅರ್ಜೆಂಟಾಗಿ ಚಟ್ನಿಗೆ ಅದಕ್ಕೆ ಇದಕ್ಕೆ ತೊಗೊಳ್ತಿರ್ತೀವಿ, ಮತ್ತು ಗೊತ್ತಾ ಆಗಂಗಿಲ್ಲ ರೀ. ಆಮೇಲೆ ಟೈಮೂ ಇರಂಗಿಲ್ಲ ಅವಾಗ ಮತ್ತೆ ಕ್ಲೀನ್ ಮಾಡಿ ಹಾಕಕ್ಕೆ. ಅದಕ್ಕೆ ಯಾವಾಗಲೂ ಕಿರಾಣಿ ತರಿಸಿದಾಗ ಒಂದು ಸತಿ ಹಿಂಗೆ ನೋಡಿ ಕಣಾಯಿಸಿ ನೋಡಿ ಇಟ್ಟುಬಿಟ್ರೆ ಅಂದರೆ ಕಿರಿಕಿರಿಲ್ಲ ನೋಡಿರಿ, ಪಟ್ಟಂತ ಅವಸರದಾಗ ತೊಗೋಬೋದು ರೀ. ಒಂದು ಸಣ್ಣದು ಗ್ಲಾಸ್ ಹಾಕೀನಿ ರೀ ಅದರಲ್ಲಿ, ತೆಕ್ಕಣಕ ಬರ್ತದ ಅಂತಂದು. ನಾವು ಮನೆ ಕ್ಲೀನ್ ಮಾಡೋದು ಇದೇ ಟೈಪ್ ನೋಡ್ರಿ. ಮನೆ ಕ್ಲೀನ್ ಮಾಡೋದಕ್ಕಿಂತ ಬಿಫೋರ್ ಇವೆಲ್ಲ ಕೆಲಸ ಮಾಡ್ಕೊತೀನಿ ರೀ ನಾನು. ಅಂದರೆ ಈಸಿ ಆಗುತ್ತಾ ನೋಡ್ರಿ. ಅವತ್ತೇ ಅಂದರೆ ಎಲ್ಲ ತೆಗೆದು ಹೊರಗಿಡೋದು, ಮತ್ತೆ ಕ್ಲೀನ್ ಮಾಡೋದು, ಮತ್ತು ಅದ್ರ ಜಾಗಕ್ಕೆ ಜೋಡಿಸೋದು ಅವೆಲ್ಲ ಆಗಲ್ಲ ರೀ. ಭಾಳ ಇದಾಗ್ಬಿಡ್ತದೆ ಅವತ್ತಿನ ದಿನ ಅಂದರೆ ಕೆಲಸ ಜಗ್ಗಿ ಆಗ್ಬಿಡ್ತದೆ ರೀ ಅವತ್ತು. ಈ ಥರ ಮಾಡಿ ಇಟ್ಬಿಟ್ರಂದರೆ ಈಸಿ ಆಗ್ಬಿಡ್ತದ ನೋಡ್ರಿ. ಮನೆ ಕ್ಲೀನ್ ಮಾಡೋ ದಿನ ತೋರಿಸ್ತೀನಿ ನೋಡ್ರಿ ನಿಮ್ಗೆ ಎಷ್ಟು ಫಾಸ್ಟ್ ಫಾಸ್ಟ್ ಆಗುತ್ತೆ ಕೆಲಸ. ಒಂದು ದಿನದಾಗ ಎಲ್ಲ ಮುಗೀತದ ನೋಡ್ರಿ. ಹೆಂಗೆ ಈಸಿ ಇರ್ತದ ನೋಡ್ರಿ. ನಿಮ್ಗೆ ಹೆಂಗೆ ಅನಿಸಿತು ಅಂತ ಕಮೆಂಟ್ ಮಾಡಿರಿ.
ಆಲ್ಮೋಸ್ಟ್ ಆಲ್ ಮುಗಿಯಕ್ಕೆ ಬಂತು ನೋಡ್ರಿ ರೇಷನ್ ಎಲ್ಲ ಹಾಕೋದು. ಇದು ಮುಗಿದ ತಕ್ಷಣ ಈಗ ಮಧ್ಯಾಹ್ನಕ್ಕೆ ಪಲಾವ್ ಮಾಡ್ಬೇಕ್ರಿ. ಅದು ಒಂದು ಮಾಡಿಟ್ಟು ಟಿವಿದೊಂದು ಸ್ಟ್ಯಾಂಡಿಂದು ಅದು ರ್ಯಾಕ್ ಎಲ್ಲ ಕ್ಲೀನ್ ಮಾಡ್ಬೇಕ್ರಿ. ಅದು ಕ್ಲೀನ್ ಮಾಡಿದ್ರೆ ಬರೀ ಮೇಲೆ ಎಲ್ಲ ಧೂಳು ಹೊಡ್ಕೊಳೋದು ಅದಷ್ಟೇ ಇರ್ತದೆ ರೀ ಸಂಡೇ ದಿನ. ಹೀಗಾಗಿ ಅದನ್ನೆಲ್ಲ ಒಳಗಿಂದ ಏನಾನು ಬಿಸಾಕೋದಿತ್ತಂದರೆ ನೋಡಿ, ಅದು ಜಿರ್ಲಿಗೆ ಒಂದು ಇದು ತಂದೀನಿ ರೀ ಜೆಲ್ಲು, ಅದು ಒಂದು ಹಚ್ಬೇಕ್ರಿ. ಅದು ಒಂದು ಹಚ್ಚಿ ಎಲ್ಲ ನೀಟ್ ಮಾಡಿ ಇಟ್ಬಿಡ್ತೀನಿ ರೀ ಟಿವಿ ಸ್ಟ್ಯಾಂಡು. ನೋಡ್ರಿ, ಇಷ್ಟೆಲ್ಲ ಕಸ ಕಡ್ಡಿ ಎಲ್ಲ ಬಂತು ನೋಡ್ರಿ. ಶೇಂಗಾದಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ನೋಡ್ರಿ, ಆಲ್ಮೋಸ್ಟ್ ಆಲ್ ಇಷ್ಟು ಕಸ ಬಂತು ನೋಡ್ರಿ. ಇಲ್ಲೇ ನೋಡ್ರಿ, ಪಲಾವನ್ನು ರೆಡಿ ಆಯಿತು, ಊಟನೂ ಆಯ್ತು ರೀ ಮಧ್ಯಾಹ್ನದ್ದು. ಇದು ಟಿವಿದು ರ್ಯಾಕ್ ಎಲ್ಲ ಕ್ಲೀನ್ ಮಾಡಕತ್ತೀನಿ ನೋಡ್ರಿ. ಅದರಲ್ಲಿ ಏನೂ ಜಿರಳೆ ಇಲ್ಲ ರೀ. ನನಗೆ ಭಯ ಮತ್ತೆ ಜಿರಳೆ ಎಲ್ಲ ಆಗ್ತವೋ ಏನೋ ಅಂತಂದು. ಅದಕ್ಕೆ ನಾನು ಫಸ್ಟೇ ವರ್ಷಕ್ಕೊಂದು 2-3 ಸತಿ ಕ್ಲೀನ್ ಮಾಡ್ತಾ ಇರ್ತೀನಿ ರೀ ನಾನು. ಈಗ ಕ್ಲೀನ್ ಮಾಡ್ತೀವಲ್ಲ ರೀ, ಈಗ ಆದಮೇಲೆ ಮತ್ತೆ ದೀಪಾವಳಿಗೆ ನೋಡಿರಿ, ದೀಪಾವಳಿಗೆ ಮತ್ತೆ ಸೇಮ್ ಇದೇ ಟೈಪ್ ಕ್ಲೀನ್ ಮಾಡಿದ್ರೆ ಅವಾಗನು ಮತ್ತೆ ನಡ್ಬರ್ಕೆ ಯಾವಾಗಲಾದ್ರೂ ಒಂದು ಸತಿ ಮಾಡ್ತಿರ್ತೀನಿ ರೀ. ಹಂಗೆ ನಾನು ಅದು ಹಚ್ಚಿ ಬಿಡ್ತೀನಿ ರೀ. ಮತ್ತೆ ಜಿರಳೆ ಆದರೆ ಕಷ್ಟಪ್ಪ, ಯಾಕೆ ಸುಮ್ಮನೆ ಅಂತಂದು ಮೊದಲೇ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಒಂದು ಬಟ್ಟೆ ತೊಗೊಂಡು ಎಲ್ಲ ಕ್ಲೀನ್ ಒರೆಸಿ ಧೂಳೆಲ್ಲ ತೆಗೆದು, ಆಮೇಲೆ ಇದು ಜಿರ್ಲಿದು ಅದು ಒಂದು ಜೆಲ್ ಬರ್ತದೆ ನೋಡಿರಿ ಹಿಟ್ಟು, ಅದು ಹಚ್ಚಿ ಬಿಡ್ತೀನಿ ರೀ ನಾನು. ಹಚ್ಚಿ ಆಮೇಲೆ ಅದು ಪ್ಲೇಸಿಗೆ ಯಾವನ ತೆಗೆವಿದ್ರೆ ತೆಗೆದು ಏನೇನು ನಮ್ಗೆ ಯೂಸ್ಫುಲ್ ಇದ್ದಾವಲ್ಲ ರೀ ಅವೆಲ್ಲ ರ್ಯಾಕಲ್ಲಿ ಇಟ್ಬಿಡ್ತೀನಿ ರೀ ನಾನು.
ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಕರ್ಪೂರನೂ ಇಟ್ಟು ನೋಡ್ರಿ. ಯಾಕಂದರೆ ಅದು ಕರ್ಪೂರದ್ದು ಸ್ಮೆಲ್ ಘಾಟ ಇರ್ತದಲ್ರಿ, ಜಿರ್ಲೆ ಬರಲ್ಲ ಅಂತ. ನಮ್ಮಲ್ಲೇ ಮನೇಲೇನು ಜಿರ್ಲೆ ಇಲ್ಲ ರೀ. ನಾನು ಮೊದಲೇ ಮಾಡಕತ್ತೀನಿ ನೋಡ್ರಿ ಎಲ್ಲ. ಮತ್ತು ಒಂದು ಸತಿ ಅವು ಬಂದು ಬಂದರೆ ಆಯ್ತು ರೀ, ಹೋಗಲ್ಲ ಜಿರ್ಲೆ. ಭಾಳ ಅದು ಒಂಥರ ಜಿರ್ಲೆ ಅಂದರೆ ನನಗೆ ಮೈ ಕೈ ಜುಮ್ಮಂದಂಗೆ ಆಗ್ತದ. ಜಿರ್ಲೆ ಅಂದರೆ ಆಗಲ್ಲ ರೀ ನನ್ಗೆ. ಅದಕ್ಕೆ ನಾನು ಫಸ್ಟೇ ಎಲ್ಲ ಕ್ಲೀನ್ ಮಾಡಿ ಕ್ಲೀನ್ ಇಟ್ಟುಬಿಡ್ತೀನಿ ನೋಡ್ರಿ. ಕಿರಿಕಿರಿ ಇಲ್ಲ ನೋಡ್ರಿ ಮೊದಲೇ ಮಾಡಿ ಇಟ್ಟುಬಿಟ್ರೆ. ಆ ಜಿರ್ಲೆ ಆಗೋದು ಬೇಡ, ಅದಾದಮೇಲೆ ಅದು ಹೋಗಿಸೋದು ಬೇಡ ನೋಡ್ರಿ. ಫಸ್ಟೇ ನಾವು ನೀಟ್ ಇಟ್ಬಿಟ್ರೆ, ವರ್ಷದಲ್ಲಿ ಒಂದು ಮೂರು ನಾಲ್ಕು ಸತಿ ಕ್ಲೀನ್ ಮಾಡ್ಕೊತ ಇದ್ದರೆ ಏನೊಂದು ಅರ್ಧ ತಾಸು ಟೈಮ್ ರೀ, ಅರ್ಧ ತಾಸು ಮುಕ್ಕಾಲು ತಾಸ್ನಾಗ ಮುಗ್ದೋಗ್ಬಿಡ್ತದ. ಮನೆಯೂ ಕ್ಲೀನ್ ಇರ್ತದ, ಆ ಜಿರ್ಲೆ ಭಯನೂ ಇರಲ್ಲ ನೋಡ್ರಿ ಕ್ಲೀನ್ ಇಟ್ಕೊಂಡ್ರೆ. ಇಲ್ಲೇ ನೋಡ್ರಿ, ಕರ್ಪೂರ ಎಲ್ಲ ಆ ಕಡೆ ಈ ಕಡೆ ಮೂಲಿಗೆ ಒಂದೊಂದು ಹಾಕಕತ್ತೀನಿ ನೋಡ್ರಿ. ಆಮೇಲೆ ಇಲ್ಲೆಲ್ಲ ಬರೀ ಬರ್ತಡೇದ್ದೆ ಎಲ್ಲ ಇಟ್ಬಿಟ್ಟಿನಿ ರೀ. ಬಲೂನ್ ಡೆಕೋರೇಷನು, ಸ್ಟ್ಯಾಂಡು, ಆಕಿ ಎಲ್ಲ ಏನೇನು ತಂದಿರ್ತಾಳಲ್ರಿ, ಎಲ್ಲ ಬರ್ತಡೇ ಮಾಡ್ತಿರ್ತಾಳೆ ರೀ ಹುಡುಗರಿಗೆಲ್ಲ ಒಂದು ಕಡೆ ಇಟ್ಬಿಟ್ಟು ನೋಡ್ರಿ. ಕರೆಕ್ಟ್ ಸಿಗ್ತದ. ಆ ಕಡೆ ಒಂದು ಈ ಕಡೆ ಒಂದು ಆಗಿದ್ದು ರೀ. ಎಲ್ಲ ಒಂದು ಕಡೆ ಇಟ್ಟಿನಿ. ಇನ್ನೂ ಇಡೋದಿದೆ ರೀ ಇದರಲ್ಲಿ. ಸದ್ಯಕ್ಕೆ ಇಷ್ಟು ಇಟ್ಟೀನಿ. ಇಲ್ಲೆಲ್ಲ ಎಕ್ಸಸೈಸ್ ಮಾಡೋದು, ಯೋಗ ಮ್ಯಾಟು, ಡಂಬಲ್ಸ್ ಎಲ್ಲ ಇದರಲ್ಲಿ ಇದ್ದಾವೆ ನೋಡ್ರಿ. ಎಲ್ಲ ಒಂದೊಂದು ಒಂದೊಂದು ಕಡೆ ಇಟ್ಟೀನಿ. ಇನ್ನೂ ಇಡೋದಿದೆ ರೀ. ಸದ್ಯಕ್ಕೆ ಇಷ್ಟ ಆಗ್ಯದ ನೋಡ್ರಿ ಇದು ಎಲ್ಲ.
ಏನು ಮಾಡಕತ್ತೀನಿ ಮಮ್ಮಿ?
ಉಳ್ಳಾಗಡ್ಡಿ ಪರೋಟ, ಆನಿಯನ್ ಪರೋಟ ಅಂತಾರಲ್ಲ. ಇಲ್ವಾ, ಈ ಕಡೆ ತೋರಿಸು. ನೋಡಿ, ಊಟ ಮಾಡೋಣ ನೋಡ್ರಿ. ಆಯ್ತಿಲ್ಲ ನಿಮ್ಮದು ಹೋಮ್ವರ್ಕ್?
ಆಯ್ತು.
ಹಾಂ ಹಾಂ, ನಡಿ, ಆಯ್ತು, ಬಂದೆ. ಮುಖ ಆಯ್ತು. ಇದು ಲಾಸ್ಟ್ನೇದ್ದು. ಸ್ವಲ್ಪ ಟೊಮೆಟೊ ರೈಸ್ ಮಾಡ್ತೀನಿ, ಆಯ್ತು. ಮುಖ ತೊಳ್ಕೊಂಡು ಬಂದ್ಬಿಡ್ತೀನಿ. ಹ್ಞೂ, ಟೊಮೆಟೊ ರೈಸ್, ಈರುಳ್ಳಿ ಪರೋಟ. ಹ್ಞೂ, ಬಾ.
ರೀ, ಏನು ಮಾಡಕತ್ತೀರಿ ನೀವು?
ನಾನೀಗ ಡ್ರಾಯಿಂಗ್ ಮಾಡಕತ್ತೀನಿ, ಬರ್ರಿ. ನಾನು ಡ್ರಾಯಿಂಗ್ ಮಾಡಕತ್ತೀನಿ.
ಹ್ಞೂ, ಮತ್ತೆ ಇದು ನಮ್ಮ ಅಣ್ಣ ನೋಡ್ರಿ ಫ್ರೆಂಡ್ಸ್.
ಇಲ್ಲಿ ನೋಡ್ರಿ, ನಮ್ಮ ರಿಷಿತ್ ಮೊನ್ನೆ ಆಟ ಆಡಕ್ಕೆ ಕೊಟ್ಟಿದ್ನಲ್ರಿ ಮಣ್ಣೆತ್ತು, ಪೇಂಟ್ ಮಾಡ್ಯ ನೋಡ್ರಿ, ಚೆನ್ನಾಗಿ ಮಾಡ್ಯಾನ. ಇನ್ನೂ ಪೂರಾ ಮುಗ್ದಿಲ್ಲ ರೀ, ಸುಮ್ಮನೆ ವಿಡಿಯೋ ಮಾಡ್ಯಾರ ಹುಡುಗರು ಊಟ ಮಾಡೋ ಮುಂದೆ. ಚೆನ್ನಾಗಿ ಮಾಡ್ಯಾನ ನೋಡ್ರಿ.
ಮಮ್ಮಿ.
ಪರೋಟ ಮುಗೀತು. ಟೊಮೆಟೊ ರೈಸ್, ರಿಷಿತೋ ಸೊಂಡಿಗೆ.
ಆಕಿ ನೀನ ತಿನ್ನಕತ್ತಲ್ಲ, ದೇವನ್ ದಿನ. ಅನ್ನ, ಮಜ್ಜಿಗೆ.